ನೀವು ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯದ ಜೊತೆಗೆ HIV ಆರೋಗ್ಯದ ದೃಷ್ಟಿಕೋನದಲ್ಲಿ ನೋಡಿದಾಗ ಮಾತ್ರ ಈ ಒಂದು ಬದಲಾವಣೆಗಳು ಸಾಧ್ಯ ಆಗುತ್ತೆ ಹೊರತು, ಇಲ್ಲಾಂದ್ರೆ HIV ಇಂದ ಜನರನ್ನ ಸಾಯಿಸ್ತಾ ಇದ್ದೀರಾ, ಕೊಲ್ತಾ ಇದ್ದೀರಾ ಈ ಸರ್ಕಾರಗಳು. ನಿಮಗೆ ಬೇಕಾಗಿರೋದು ಓನ್ಲಿ ನಂಬರ್ಸು. HIV prevention ಜೊತೆ ಕೆಲಸ ಮಾಡೋದಷ್ಟು ಸುಲಭ ಇಲ್ಲ. ನಾನೇ 2005-6ರಲ್ಲಿ ಆ ಕಾಂಡೋಮ್ ಡಿಸ್ಟ್ರಿಬ್ಯೂಷನ್ ಮಾಡಕ್ ನಿರೋಧ ಹಂಚೋನ್ ಬರ್ತಾ ಇದ್ದ ನೋಡು ಅಂತ ನನಗೆ ಹೇಳಿದ್ದು ಉಂಟು ಎಷ್ಟೋ ಸಾರಿ. ವರ್ಷಕ್ಕೆ ನೀವು 100 ಕೋಟಿ ಖರ್ಚು ಮಾಡಿ ಆ ಫಿಲಿಂ ಆಕ್ಟರ್ಗಳನ್ನು ಅವ್ರನ್ನ ಕರೆಸಿ ವರ್ಲ್ಡ್ ಏಡ್ಸ್ ಡೇ ಅಂತ ಮಾಡ್ತೀರಾ. ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕಾ? ಆ ಜಿಲ್ಲೆಯಲ್ಲಿ ಆಪ್ತ ಸಮಾಲೋಚನೆ ಮಾಡ್ತಾ ಇರುವಂತ ಕೌನ್ಸಿಲರ್ ಅನ್ನ ಕರೆಸಿ ನೀವು ಒಂದು ವರ್ಲ್ಡ್ ಏಡ್ಸ್ ಡೇ ಮಾಡಿ ಎಷ್ಟು ಹೆಮ್ಮೆಯಿಂದ ಅವರು ಬದಲಾವಣೆಗಳನ್ನ ತರ್ತಾ ಇದ್ದಾರೆ ಅನ್ನೋದು ನಿಮ್ಮ ಸರ್ಕಾರಗಳಿಗೆ ಮನ ಮುಟ್ಟಬೇಕಾಗಿದೆ. ಅಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೂ ಸಹ ರಾಜ್ಯದ ಆರೋಗ್ಯ ಮಂತ್ರಿಗಳೇ ಜವಾಬ್ದಾರಾಗಿರ್ತಾರೆ, ರಾಜ್ಯ ಸರ್ಕಾರವೇ ಜವಾಬ್ದಾರಾಗಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ವಿನಂತಿಸ್ತಾ ಇದ್ದೀವಿ, ಆರೋಗ್ಯ ಮಂತ್ರಿಗಳು ಸ್ಥಳಕ್ಕೆ ಬರಲೇಬೇಕು. ಲಡಂಗೆ ಲಡಂಗೆ KSAPS ನೌಕರರಿಗೆ ನ್ಯಾಯ ಸಿಗಲೇಬೇಕು. ಆರೋಗ್ಯ ಮಂತ್ರಿಗಳು ಸ್ಥಳಕ್ಕೆ ಬರಲೇಬೇಕು. KSAPS ನಿರ್ದೇಶಕರು ಸ್ಥಳಕ್ಕೆ ಬರಲೇಬೇಕು. KSAPS ನಿರ್ದೇಶಕರು ಸ್ಥಳಕ್ಕೆ ಬರಲೇಬೇಕು. ಇವತ್ತು ನೀವು ಬೀದಿಯಲ್ಲಿ ಹೋರಾಟ ಮಾಡುವಂತ ಅನಿವಾರ್ಯವನ್ನ ಸೃಷ್ಟಿ ಮಾಡಿದ್ದೆ ದೊಡ್ಡ ತಪ್ಪು ಅಂತಾನೆ ಹೇಳ್ಬೋದು. ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಸೊಸೈಟಿ ಅವರು ನಿಮಗೆ ನಾಚಿಕೆ ಆಗ್ಬೇಕು, ಯಾವ ರೀತಿ HIV ಅನ್ನ ಕಂಟ್ರೋಲ್ ಮಾಡ್ತೀರಾ ಅಂತೇಳಿ. ಈ ದೇಶದಲ್ಲಿ ನಾವು HIV ಅನ್ನ ಶೂನ್ಯಕ್ಕೆ ತರ್ತೀವಿ, HIV ಅನ್ನ ಜೀರೋ ತರ್ತೀವಿ. ಕಂಪ್ಯೂಟರ್ ಅದು ಜೀರೋ ತರಕ್ಕೆ ಒಂದು ಬಟನ್ ಒತ್ತಿದ ತಕ್ಷಣ ಜೀರೋ ಆಗಿ ಹೋಗುತ್ತಾ? ಆಗುತ್ತಾ? ಅದು ಆಗ್ತಾ ಇದ್ರೆ ಇವತ್ತು ಯಾಕೆ ನಾವು ಕಾರ್ಮಿಕ ವರ್ಗದವರು ಬೀದಿಯಲ್ಲಿ, ಫೀಲ್ಡ್ ಅಲ್ಲಿ ಇವತ್ತು ಹೆಣ್ಮಕ್ಳ ಜೊತೆಗೆ, ಲೈಂಗಿಕ ಅಲ್ಪಸಂಖ್ಯಾತರ ಜೊತೆಗೆ, ಲೈಂಗಿಕ ಕಾರ್ಯಕರ್ತರ ಜೊತೆಗೆ, ಇಡೀ ಸಮಾಜದ ಜೊತೆಗೆ HIV ಅನ್ನ ತಡೆಗಟ್ಟುವ ಕೆಲಸ ಮಾಡಬೇಕಾಗಿತ್ತು. ನಾವು 2008ರಲ್ಲಿ HIV ಮೇಲಿನ ಅಂಶಗಳನ್ನ ಇಟ್ಟುಕೊಂಡು ಅಧ್ಯಯನಗಳನ್ನ ಮಾಡಿದ್ದೀವಿ. ಅಂಕಿಗಳ ಆಟ ಜನರಿಗೆ ದ್ರೋಹ ಅಂತೇಳಿ. ಈ ಕ್ಷೇತ್ರದಲ್ಲಿ ಬರೀ ನಂಬರ್ಸ್ ಬೇಕಾಗಿದೆ ನಿಮಗೆ, ಜನ ಸತ್ರೆ ಮುಖ್ಯ ಅಲ್ಲ. HIV ಆದಂತ ಸಮುದಾಯವನ್ನ ನೀವು ಸಾಯಿಸಲ್ಪಡ್ತಾ ಇದ್ದೀರಾ, ಕೊಲ್ಲಲ್ಪಡ್ತಾ ಇದ್ದೀರಾ. ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನೀವು ಸ್ವಚ್ಛ ಭಾರತ ಅಭಿಯಾನ, ದೇಶವನ್ನ ಸ್ವಚ್ಛತೆ ಮಾಡ್ತೀವಿ ಮಾಡಿ, ನಮ್ದೇನ್ ಜಗಳ ಇಲ್ಲ, ಅಭ್ಯಂತರ ಇಲ್ಲ, ನಾವು ನಿಮ್ಗೆ ವಿರೋಧನೂ ಇಲ್ಲ ಅದಕ್ಕೆ. ಆದ್ರೆ HIV ಕ್ಷೇತ್ರಕ್ಕೆ ಕೊಟ್ಟಂತ ಹಣವನ್ನ ನೀವು ಅಲ್ಲಿ ಡೈವರ್ಟ್ ಮಾಡಿ ನೀವು ಸ್ವಚ್ಛತಾ ಅಭಿಯಾನವನ್ನ ಮಾಡ್ತೀರ ಅಂತಂದ್ರೆ, ಅಂದ್ರೆ ಆರೋಗ್ಯದ ಮೇಲೆ ಕಾಳಜಿ ಇಲ್ಲದೆ ಇರುವಂತ ಸರ್ಕಾರ ಇದ್ರೇನು ಹೋದ್ರೆ ಏನು?
ಆರೋಗ್ಯದ ಕ್ಷೇತ್ರದ ಮೇಲೆ ಕಾಳಜಿ ಇಲ್ಲದೆ ಇರುವಂತ ಸರ್ಕಾರ ನೀವು ಸ್ವಚ್ಛ ಭಾರತ ಅಭಿಯಾನ ಮಾಡಿದ್ರೆ ಏನು, ಮಾಡದೇ ಇದ್ರೆ ಏನು? ಇವತ್ತು ART centre ಆಗಿರ್ಬೋದು, ICTC counsellors ಆಗಿರ್ಬೋದು, ಅಲ್ಲಿ HIV ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಎಲ್ಲ ಕಾರ್ಮಿಕ ವರ್ಗನೇ. ಆರೋಗ್ಯ ಇಲಾಖೆದ ಯಾವ್ದಾದ್ರು ಕಾರ್ಯಕ್ರಮ ಬರ್ಲಿ, ನೀವು ನಮಗೆ ಸಂಬಂಧ ಇಲ್ಲ ಅಂತ ಏನಾದ್ರು ಕಾರ್ಯಕ್ರಮ ಮಾಡೋದ್ ಬಿಡ್ತಾರೆ ತಾಲೂಕು ವೈದ್ಯಾಧಿಕಾರಿಗಳು. ಬನ್ನಿ ಅಮ್ಮ ಫಸ್ಟು. ನನ್ ಕಿತ್ತು ಸರ್, ನಾನು ಸುಮಾರು ಬಿಜಾಪುರಕ್ಕೆ ಹೋದಾಗ ಎಲ್ಲ ಹೆಲ್ತ್ ಕಾರ್ಯಕ್ರಮದಲ್ಲಿ ಅವ್ರು ಇದ್ದೇ ಇರಬೇಕು. ಹಾಗಿದ್ರೆ ಆರೋಗ್ಯ ಮತ್ತೆ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನಾಗಿ ಮಾಡಕ್ಕೆ ನಿಮ್ಗೆ ಏನು ದರಿದ್ರ ಬಂದಿದೆ ಸರ್ಕಾರಗಳಿಗೆ? ಹಾಗಿದ್ರೆ ಇವರನ್ನ ಬಳಸ್ಕೊಂಡು, ಇವರನ್ನ ಅಂದ್ರೆ ಈ ದೇಶದ ಪ್ರಜೆಗಳನ್ನ, ಈ ದೇಶದ ಕಾರ್ಮಿಕರನ್ನ ಬಳಸ್ಕೊಂಡು ಮೂಲೆಗೆ ಎಸೆಯುವುದೇನ ನಿಮ್ಮ ಒಂದು ವ್ಯವಸ್ಥೆ? ನಾವು ಪ್ರಶ್ನೆ ಮಾಡಬೇಕಾಗಿದೆ. ನನಗೆ ಶಾಕ್ಷಿಂದ ಇನ್ಫಾರ್ಮೇಶನ್ ಬರ್ತಾ ಇತ್ತು, ನೋಟಿಸ್ಗಳನ್ನ ಕೊಡ್ತಾರಂತೆ. ಮಾನ್ಯ ಪ್ರೋಗ್ರಾಂ ನಿರ್ದೇಶಕರೇ, ಎಚ್ಚರಿಕೆಯಿಂದ ಇರಿ, ಎಚ್ಚರಿಕೆಯಿಂದ ಇರಿ. ನಾವು ಹೋರಾಟಗಾರರು, ಬೀದಿ ಹೋರಾಟಗಾರರು, ನಾವು ಇವ್ರ ಜೊತೆಗೆ ನಿಂತಿದ್ದೀವಿ. ಅದು ಎಲ್ಲಿ ಮಠ ಹೋಗುತ್ತೋ, ನಿಮ್ಮ 1000 ನೋಟಿಸ್ಗಳು ಅವರಿಗೆ ಬರ್ಲಿ, ನಿಮ್ ಜೊತೆಗೆ ನಾವು ಇರ್ತೀವಿ. ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು? ಇವತ್ತು ನೀವು AC ರೂಮಲ್ಲಿ ಕುಂತಂಗೆ ನಿಮ್ಮ ಲಿಕ್ಕರ್ ಬಿಲ್ಲು, ನೀವು ಡ್ರಿಂಕ್ಸ್ ಮಾಡೋ ಲಿಕ್ಕರ್ ಬಿಲ್ ಎಲ್ಲ ನನ್ ಕೈ ಸಿಕ್ಕಿದವ್ರಿ. ಇವ್ರೇನ್ ಕುಡಿತಕ್ಕೆ ಹಣ ಕೊಡಿ ಅಂತ ಕೇಳ್ತಾ ಇಲ್ವಲ್ಲ, ಮಜಾ ಮಾಡಕ್ಕೆ ಹಣ ಕೊಡಿ ಅಂತ ಕೇಳ್ತಾ ಇಲ್ವಲ್ಲ, ಏನಾದ್ರು ಕುಡಿತಕ್ಕೆ ಮಜಾ ಮಾಡಕ್ಕೆ ನಮಗೆ ಎಕ್ಸ್ಟ್ರಾ ಸಹಾಯಧನ ಕೊಡಿ ಅಂತ ಕೇಳ್ತಾ ಇದೀವ? ನಾವು ಮಾಡೋ ಕೆಲಸಕ್ಕೆ, ನಮ್ಮ ದಿನನಿತ್ಯದ ಶ್ರಮಕ್ಕೆ ಕೂಲಿ ಕೊಡಿ ಸ್ವಾಮಿ ಅಂತೇಳಿ ಕೇಳ್ತಾ ಇದ್ದೀವಿ. ಅದು ಕೇಳೋದು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು. ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಇವತ್ತು ನೀವು AC ರೂಮಲ್ಲಿ ಕುಂತು ಮಜವಾಗಿ ಜೀವನ ಮಾಡ್ತಾ ಇರಕ್ಕೆ ಕಾರಣಕರ್ತರೆ ಈ ಬೀದಿಯಲ್ಲಿ ಕೆಲಸ ಮಾಡುವಂತ ಜನರು ಹೊರತು ನೀವಲ್ಲ. ಅಲ್ಲಿ ಜೀವನ ಮಾಡ್ತಾ ಇರೋರು ನೀವೇನು ಪರ್ಮನೆಂಟ್ ಹುದ್ದೆಯಲ್ಲಿ ಅಲ್ಲಿ ಗೂಟ ಬರ್ಕೊಂಡು ಕೊಂಡ್ರಲ್ಲ. ನಿಮ್ಮ ಅವ್ಯವಹಾರಗಳು ನಾವು ಇವತ್ತೇ ಬಯಲಿಗೆಳಕ್ಕೆ ಏನಾದ್ರೂ ನಿಂತ್ರೆ ನೀವು ನಾಳೆನೆ ಮನೆಗೆ ಹೋಗ್ಬೇಕಾಗತ್ತೆ, ನೀವು ನಾಳೆನೆ ಮನೆಗೆ ಹೋಗ್ಬೇಕಾಗತ್ತೆ. ಆದ್ರೂ ನನ್ನ ರಾಜ್ಯದಲ್ಲಿ HIV ಅನ್ನ ಸೊನ್ನೆಗೆ ತರೋಕೆ ನಾವು ಶ್ರಮಿಸ್ತಾ ಇದ್ವಿ ಮತ್ತೆ ಈ ಸಮಾಜವನ್ನ ರಕ್ಷಿಸ್ತಾ ಇದ್ದೀವಿ. ಇವತ್ತು ಅಕ್ಷತಾ ಅವಾಗಲೇ ಹೇಳಿದ್ರು, HIV prevention ಜೊತೆ ಕೆಲಸ ಮಾಡೋದಷ್ಟು ಸುಲಭ ಇಲ್ಲ. ನಾನೇ 2005-6ರಲ್ಲಿ ಆ ಕಾಂಡೋಮ್ ಡಿಸ್ಟ್ರಿಬ್ಯೂಷನ್ ಮಾಡೋ ನಿರೋಧ ಹಂಚ್ಕೊಂಡು ಬರ್ತಾ ಇದ್ದ ನೋಡು ಅಂತ ನನಗೆ ಹೇಳಿದ್ರು ಉಂಟು ಎಷ್ಟೋ ಸಾರಿ.
ನಿರೋಧ ಹಂಚೋನು ಬರ್ತಾ ಇದ್ದಾನೆ. ಇವತ್ತ ನಿರೋಧ ಹಂಚಿದಕ್ಕೆ ಇವತ್ತು ಸಮಾಜ ತುಂಬಾ ಸುಂದರವಾಗಿದೆ. ಆ ನಿರೋಧನ ಹಂಚಿರ್ಲಿಲ್ಲ ಅಂದ್ರೆ ಇವತ್ತು ಸಮಾಜ ತುಂಬಾ HIV ಸೋಂಕಿತರಾಗಿ ಬದುಕ್ತಾ ಇದ್ರು. ಇವತ್ತು ನಾನು ಆಪ್ತ ಸಮಾಲೋಚನೆಗೆ ಬಂದ್ರೆ ನೀವು ಹೇಳೋ ಮಾತುಗಳಲ್ಲಿ ನಾನು ಬದುಕ್ತಾ ಇದ್ದೀನಿ ಹೊರತು ಬೇರೆದವ್ರು ಯಾರಾದ್ರೂ ಹೇಳಿದ್ರೆ ಇವತ್ತು ನನ್ನ ಹೆಣಗಳು ಬೀಳ್ತಾ ಹೋಗ್ತಾ ಇತ್ತು. ಇವತ್ತು ಒಂದು ದಿನ HIV ಮಾತ್ರೆ ಸ್ಥಗಿತ ಆಗಿದೆ. ಎಷ್ಟೋ ಸಮುದಾಯಕ್ಕೆ ಮಾತ್ರೆ ಸಿಗದೆ ಹೋದ್ರೆ ಇದರ ಅನಾಹುತಗಳಿಗೆ ನೇರವಾಗಿ ರಾಜ್ಯ ಸರ್ಕಾರವೇ ಹೊಣೆ. ಒಂದು ದಿನ ಮಾತ್ರೆ ಸಿಗದೆ ಹೋದ್ರೆ HIV ಕ್ಷೇತ್ರದಲ್ಲಿ HIV ಇಂದ ಬಳಲ್ತಾ ಇರುವಂತ ಸಮುದಾಯದವರು, ಇದು ತುಂಬಾ ಸೂಕ್ಷ್ಮವಾದ ವಿಷಯ, ಅತಿ ಸೂಕ್ಷ್ಮವಾದ ವಿಷಯ. ಇವತ್ತು KSAPS ಹೊರಗುತ್ತಿಗೆದಾರ ನೌಕರರು ಇಲ್ಲಿ ಬಂದು ಕುಂತಿದಾರಂದ್ರೆ ಇಡೀ ಸಮಾಜ ಅಲ್ಲಿ ಬಳಲ್ತಾ ಇದೆ. ನಾನು ಇಲ್ಲಿ ಇಂಟೆಲಿಜೆನ್ಸಿ ಚಂದ್ರಪ್ಪ ಅವ್ರಿಗೆ ಅದನ್ನೇ ಹೇಳಿದ್ದೆ. ನಾನು ಒಂದು ದಿನ ನನಗೆ ಭಯ ಆಗಿ ಹೋರಾಟಕ್ಕೆ ಸಪೋರ್ಟ್ಗೆ ಬಂದಿದ್ದೀನಿ ಸ್ವಾಮಿ, ಇಲ್ಲಾಂದ್ರೆ ಅಷ್ಟು ಜನ ಸಾಕು ಅವ್ರು ನಿಮ್ಗೆ ಹೆದರ್ಸ್ಬೋದಿತ್ತು ಅಂತ. ಯಾಕೆ ನಾನು ಅವ್ರ ಜೊತೆಗೆ ಬಂದಿದ್ದೀನಿ ಅಂತಂದ್ರೆ, ಒಂದು ದಿನ ಅವ್ರು ART ಸೆಂಟರ್ನ ಕ್ಲೋಸ್ ಮಾಡಿದ್ರೆ ಅಲ್ಲಿ ಮಾತ್ರ ಸಿಗದೆ ಹೋದ್ರೆ ಅಲ್ಲಿ ಇಡೀ ಸಮಾಜ ಅಲ್ಲೋಲ ಕಲ್ಲೋಲ ಆಗತ್ತೆ. ತಕ್ಷಣ ರಾಜ್ಯ ಸರ್ಕಾರಕ್ಕೆ ತಕ್ಷಣ ಸ್ಪಂದಿಸಕ್ ಹೇಳಿ. ಯಾವ್ದಾವ್ದೋ ಗುಡಿ ಗುಂಡಾರಗಳಿಗೆ ನೀವು 100 ಕೋಟಿ 1000 ಕೋಟಿ ಕೊಡ್ತೀರ, ನಾಚಿಕೆ ಆಗ್ಬೇಕು. ದುಡಿಯೋ ಕಾರ್ಮಿಕರಿಗೆ ನೀವು ಒಂದು 100 ಕೋಟಿ ಬಜೆಟ್ ಅಲ್ಲಿ ಇಡಕ್ ಆಗ್ತಾ ಇಲ್ವಲ್ಲ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ. ನೀವು ಬಡವರ ಪರವಾಗಿರುವಂತವ್ರು, ಕಾರ್ಮಿಕರ ಪರವಾಗಿರುವಂತವ್ರು, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿರುವಂತವ್ರು, ಮಹಿಳೆಯರು ಧ್ವನಿ ಆಗ್ತೀನಿ ಅಂತ ಹೇಳಿ ಬಂದಂತ ಅಧಿಕಾರದಲ್ಲಿರುವಂತವ್ರು, ಯಾಕೆ HIV ಕಾರ್ಯಕ್ರಮದಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರ ಧ್ವನಿ ವಿಧಾನಸೌಧ ಮೆಟ್ಟಲ್ ಒಳಗಡೆ ಮುಟ್ಟಿದೆ, ಆದ್ರೂ ಯಾಕೆ ಸುಮ್ಮನೆ ಕುಂತ್ಕೊಂಡಿದ್ದಾರೆ? ಇನ್ನೂ ಆದ್ರೂ ನೀವು ಇವಾಗ ಬೆಳಗ್ಗೆ 11 ಗಂಟೆಗೆ ಮುಟ್ಟಿದೆ. ನಾವು ಸಂಬಳ ಕೊಟ್ಟು ಕೆಲಸ ಮಾಡ್ತಾ ಇರುವಂತವ್ರು ನೀವುಗಳು, ನಾವು ಬರೋಕ್ಕಿಂತ ಮುಂಚೆನೆ ಬೆಳಗ್ಗೆ 11 ಗಂಟೆಗೆ ಬಂದು, ಹೌದು ನಿಮ್ಮ ಸ್ಪಂದನೆ, ನಿಮ್ಮ ಸಮಸ್ಯೆಗಳೇನಿದಾವೆ, ನಿಮ್ಮ ಬೇಡಿಕೆಗಳೇನಿದಾವೆ, ನಾವೇನ್ ಕೇಳ್ತಾ ಇದ್ದೀವಿ, ನಮ್ಗೆ ಪ್ರೋತ್ಸಾಹ ಧನವನ್ನ ಕೊಡಿ. 10,000, ನಾನು 10,000 ಡಿಮ್ಯಾಂಡ್ ಮಾಡ್ತಾ ಇರ್ಲಿಲ್ಲ, ಕೊಡ್ರಿ 50,000 ಅಂತ ಕೇಳ್ತಾ ಇದ್ದೆ. ಅವ್ರು 10,000 ಅಂದ್ರೆ 1,000 ಬರ್ತಾರೆ. ಈ ವ್ಯವಸ್ಥೆಯಲ್ಲಿ ಮಿನಿಮಮ್ ವೇಜಸ್ ಅನ್ನ ಕೊಡಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಬದುಕನ್ನ ಕಟ್ಕೊಳ್ಬೇಕು, ಅದಕ್ಕೆ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದೀವಿ. ನನಗೂ ಮಕ್ಕಳು ಮರಿ ಹೆಂಡ್ರು ಎಲ್ಲ ಇದ್ದಾರೆ, ನನ್ಗೆ ಕುಟುಂಬ ನಡ್ಸಕ್ಕೆ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಭಿಕ್ಷೆ ಅಲ್ಲ ಅದು, ನಾನು ದುಡಿದಂತ ನನ್ನ ಬೆವರಿನ ಶ್ರಮವನ್ನ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಈ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆ ಇದ್ದಾವೆ, ಟ್ರಾನ್ಸ್ಫರ್ ಆಗಿರ್ಬೋದು, ಆ ಹೆರಿಗೆ ಸಮಸ್ಯೆಗಳಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ. ಒಂದು ಅಧ್ಯಯನ ಮಾಡಿ ಅಲ್ವಾ? ಯಾವ್ದಾವ್ದು ನಾಯಿ, ಕರಿ, ನರಿ, ಕೋಳಿ ಅವೆಲ್ಲ ಒಂದು ಅಧ್ಯಯನ ಮಾಡಕ್ ಒಂದೊಂದು ಆಫೀಸರ್ಸ್ಗಳನ್ನ ಇದೆಲ್ಲ ನೆಬಸ್ತೀರಾ. ರಿಟೈರ್ಡ್ ಜಡ್ಜ್ ಅನ್ನ ಕೊಟ್ಟು ಒಂದು 6 ತಿಂಗಳ ಸಮಯವನ್ನ ಕೊಟ್ಟು ಏನಿದೆ HIV ಕ್ಷೇತ್ರದಲ್ಲಿ ನಿಜವಾದ ಸಮಸ್ಯೆಗಳು, ನೀವು ದಿನ 100 ಜನಕ್ಕೆ ಕೌನ್ಸಿಲಿಂಗ್ ಮಾಡಕ್ಕಾಗತ್ತಾ? ICTC ಆದವ್ರಿಗೆ ಕೌನ್ಸಿಲಿಂಗ್ ಅಂದ್ರೆ ಏನು? ಕೌನ್ಸಿಲಿಂಗ್ ವ್ಯವಸ್ಥೆ ಅಂದ್ರೆ ಏನು? ಇರೋ ಸ್ಟಾಫ್ ಅನ್ನೇ ಮರ್ಜ್ ಮಾಡಿ ನೀವು ಏನು ಇಡೀ ಸಮಾಜವನ್ನ HIV ಪೀಡಿತ ಸಮಾಜವಾಗಿ ಮಾಡುವಂತ ಸರ್ಕಾರದ, ಕೇಂದ್ರ ಸರ್ಕಾರದ ಹುನ್ನಾರ ಏನಾದ್ರೂ ಇದೆಯಾ? ICTC counsellor ವ್ಯವಸ್ಥೆಗಳು ನಿಮ್ಮ ರಿಜಿಸ್ಟರ್ ಬರೆಯಕ್ಕೆ ಸಮಯ ಸಾಲಲ್ಲ. ಆಪ್ತ ಸಮಾಲೋಚನೆ ಅಂದ್ರೆ ಏನು? ನಿಮ್ಮ ಇಲಾಖೆಯಲ್ಲಿ ಮನೋವೈದ್ಯರುಗಳಿದ್ದಾರೆ, ಅವ್ರ ಜೊತೆ ಕುಂತು ಪಾಠ ಕಲ್ಕೊಳ್ಳಿ ಮುಖ್ಯಮಂತ್ರಿಗಳೇ ಮತ್ತೆ ಆರೋಗ್ಯ ಮಂತ್ರಿಗಳೇ. ನೀವು ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯದ ಜೊತೆಗೆ HIV ಆರೋಗ್ಯದ ದೃಷ್ಟಿಕೋನದಲ್ಲಿ ನೋಡಿದಾಗ ಮಾತ್ರ ಈ ಒಂದು ಬದಲಾವಣೆಗಳು ಸಾಧ್ಯ ಆಗತ್ತೆ ಹೊರತು, ಇಲ್ಲಾಂದ್ರೆ HIV ಇಂದ ಜನರನ್ನ ಸಾಯಿಸ್ತಾ ಇದ್ದೀರಾ, ಕೊಲ್ತಾ ಇದ್ದೀರಾ ಈ ಸರ್ಕಾರಗಳು. ನಿಮಗೆ ಬೇಕಾಗಿರೋದು ಓನ್ಲಿ ನಂಬರ್ಸು. ವರ್ಷಕ್ಕೆ ನೀವು 100 ಕೋಟಿ ಖರ್ಚು ಮಾಡಿ ಆ ಫಿಲಿಂ ಆಕ್ಟರ್ಗಳನ್ನು ಅವ್ರನ್ನ ಕರೆಸಿ ವರ್ಲ್ಡ್ ಏಡ್ಸ್ ಡೇ ಅಂತ ಮಾಡ್ತೀರಾ. ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕಾ? ಆ ಜಿಲ್ಲೆಯಲ್ಲಿ ಆಪ್ತ ಸಮಾಲೋಚನೆ ಮಾಡ್ತಾ ಇರುವಂತ ಕೌನ್ಸಿಲರ್ ಅನ್ನ ಕರೆಸಿ ನೀವು ಒಂದು ವರ್ಲ್ಡ್ ಏಡ್ಸ್ ಡೇ ಮಾಡಿ ಎಷ್ಟು ಹೆಮ್ಮೆಯಿಂದ ಅವರು ಬದಲಾವಣೆಗಳನ್ನ ತರ್ತಾ ಇದ್ದಾರೆ ಅನ್ನೋದು ನಿಮ್ಮ ಸರ್ಕಾರಗಳಿಗೆ ಮನ ಮುಟ್ಟಬೇಕಾಗಿದೆ. ಮಾನ್ಯ ಆರೋಗ್ಯ ಮಂತ್ರಿಗಳೇ, ಹಾಗೆ ಆತ್ಮೀಯ ಪೊಲೀಸ್ ಇಲಾಖೆ, ನಾವು ನಿಮ್ಗೆ ವಿನಂತಿಸ್ತಾ ಇದ್ದೀವಿ, ಒತ್ತಾಯಿಸ್ತಾ ಇದ್ದೀವಿ. ಇದು ನನ್ನ ಹಕ್ಕು ಒತ್ತಾಯ, ಇದು ನಮ್ಮ ಒತ್ತಾಯ. ಆರೋಗ್ಯ ಮಂತ್ರಿಗಳು ಸ್ಥಳಕ್ಕೆ ಬರದೆ ಹೋದ್ರೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ನಿರಂತರವಾಗಿ ಹೋರಾಟ ಇರುತ್ತೆ. ಮತ್ತೆ ಈ ಹೋರಾಟ ಜನರ ಜೀವನಕ್ಕೆ ತೊಂದರೆ ಆಗುವಂತ ಹೋರಾಟ ಇದು. ಒಂದು ದಿನ ನೀವಿಲ್ಲಿ ಬೀದಿಯಲ್ಲಿ ಕುಂತ್ರೆ ಜನರ ಜೀವನಕ್ಕೆ ತೊಂದರೆ ಆಗುವಂತ ಹೋರಾಟ, ಸಮಾಜದಲ್ಲಿ ಒಂದು ಬೇರೆ ವಾತಾವರಣ ಸೃಷ್ಟಿ ಮಾಡುವಂತ ಹೋರಾಟ ಇದು. ನಾವು ಬೇರೆ ಬೇರೆ ಯಾವುದೋ ಹೋರಾಟದಲ್ಲಿ ಒಂದು ವಾರ ಆಗ್ಲಿ ಬಿಡಿ ಅಂತ ಹೇಳ್ಬೋದು, ಆದ್ರೆ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಹೋರಾಟ ಆಗಿದೆ. ಅಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೂ ಸಹ ರಾಜ್ಯದ ಆರೋಗ್ಯ ಮಂತ್ರಿಗಳೇ ಜವಾಬ್ದಾರಾಗಿರ್ತಾರೆ, ರಾಜ್ಯ ಸರ್ಕಾರವೇ ಜವಾಬ್ದಾರಾಗಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ವಿನಂತಿಸ್ತಾ ಇದ್ದೀವಿ, ಆರೋಗ್ಯ ಮಂತ್ರಿಗಳು ಸ್ಥಳಕ್ಕೆ ಬರಲೇಬೇಕು. ನಮ್ಮ ಬೇಡಿಕೆಗಳು 5ರಿಂದ 6 ತುಂಬಾ ಒತ್ತಾಸೆಯ ಬೇಡಿಕೆಗಳಿದ್ದಾವೆ, ನೀವು ಅದನ್ನ ನಿಭಾಯಿಸುವಂತ ಬೇಡಿಕೆಗಳೇ ಇದ್ದಾವೆ, ನೀವೇನ್ ಅದನ್ನ ಸರಿಸುವಂತ ಬೇಡಿಕೆಗಳು ಇಲ್ಲಿ ಇಲ್ಲ. ಆ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತೇಳಿ ತಕ್ಷಣ ಭರವಸೆ ಕೊಟ್ಟು, ಆ ಭರವಸೆ ಕೊಟ್ಟು ಹೋದ್ರು ನಾವು ಬಿಡಲ್ಲ ನಿಮ್ಮನ್ನ. ನೀವೇನು ಭರವಸೆ ಕೊಟ್ಟು ಹೋಗ್ಬೋದು, ಆಶ್ವಾಸನೆ ಕೊಟ್ಟು ಹೋಗ್ಬೋದು ಅಂತಂದ್ರೆ ಆ ವ್ಯವಸ್ಥೆನೂ ಇಲ್ಲ. ನಾವು ನಿಮ್ಮನ್ನು ಮತ್ತೆ ಬೆನ್ನ ಹತ್ತೀವಿ, ಅದು ಅನುಷ್ಠಾನ ಆಗಿಲ್ಲ ಅಂದ್ರೆ ಮತ್ತೆ ಹೋರಾಟಕ್ಕೆ ಕರೆ ಕೊಡ್ತೀವಿ. ಸ್ನೇಹಿತರೆ, ಇವತ್ತು KSAPS ಅವರು, ಅಲ್ಲಿ ಸಿಬ್ಬಂದಿಗಳು ಸುಮಾರು ಜನಕ್ಕೆ ನಿಮ್ಗೆ ಬ್ಲಾಕ್ ಮೇಲ್ ಮಾಡ್ತಾ ಇರೋದು. ಮಾತ್ರೆ ಸಿಕ್ಕಿಲ್ಲ ಅಂದ್ರೆ ನಾವು ಬೇರೆ ಸ್ಟಾಫ್ಗಳನ್ನ ತಗೋಬೇಕಾಗತ್ತೆ. ಮತ್ತೆ HIV ಕಾರ್ಯಕ್ರಮ ನಡೆಸುವಂತ PM ಗಳಿಗೂ ಸಹ ಫೋನ್ ಬಂದಿದ್ದಾವೆ. ARTಗಳಲ್ಲಿ ಮಾಡ್ತಾ ಇರುವಂತ ಕೆಲಸಗಳನ್ನ ನೀವು ಕಲ್ಕೊಳ್ಳಿ, ನೀವು ಕೆಲಸ ಮಾಡಿ ಅಂತ. ಆ HIV ಕೆಲಸ ಮಾಡುವಂತ PM ಗಳಿಗೆ ಬೇರೆ ಕತ್ತೆ ಕೆಲಸ ಕೊಡ್ತೀರಾ?
KSAPS ಒಳಗಡೆ ಇರುವಂತ ನೀವೆಲ್ಲ ಏನ್ ಸಿಬ್ಬಂದಿಗಳಿದ್ದೀರಾ, ಈ IAS KAS ಆಫೀಸರ್ಗಳನ್ನ ಬಿಟ್ಟು ಅವರಿಬ್ಬರೇ ಒಂದಿಬ್ರು ಮೂರು ಜನ ಗೌರ್ಮೆಂಟ್ ಆಫೀಸರ್ಸ್, ನೀವೆಲ್ಲ ನಮ್ಮವರೇ ಸ್ವಾಮಿ. ನೀವು ಒಳಗಡೆ ಕುಂತವರೆಲ್ಲ ನಮ್ಮವರೇ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ನಾವೆಲ್ಲ ಹೊರಗುತ್ತಿಗೆ ನೌಕರದಾರರು, ನಾವ್ ಇವ್ರ ಜೊತೆಗೆ ನಿಲ್ಲಬೇಕು, ಸರ್ಕಾರದ ಗಮನ ಸೆಳಿಬೇಕು. ಸರ್ಕಾರ ಇದಕ್ಕೆ 1,000 ಕೋಟಿ ಕೊಟ್ರೆ ಏನ್ ದೊಡ್ಡ ಹಣ ಅಲ್ಲ. ನಾವು HIV ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಡಿಮ್ಯಾಂಡ್ ಮಾಡ್ತಾ ಬರ್ತಾ ಇದ್ವಿ. 1,000 ಕೋಟಿ ಬಜೆಟ್ ಅಲ್ಲಿ ಇಡಿ, ದೊಡ್ಡ ಅಮೌಂಟ್ ಅಲ್ಲ 1,000 ಕೋಟಿ, ಅಯ್ಯೋ ಅಷ್ಟೇ ಇರ್ತಾರೆ ಅಂತ ನೀವು ಅನ್ಬೋದು. ತುಂಬಾ ಚಿಕ್ಕ ಅಮೌಂಟ್ 1,000 ಕೋಟಿ. ನೀವು HIV ಕ್ಷೇತ್ರವನ್ನ ವ್ಯವಸ್ಥಿತವಾಗಿ ನೀವು ನಡೆಸದೆ ಹೋದ್ರೆ ಎಷ್ಟೋ ಜನ ಕೊಲ್ತಾ ಇದ್ರ ನೀವು, ಎಷ್ಟೋ ಜನರನ್ನ. ಅವ್ರು ಹಾಗೆ ಸಾಯ್ತಾ ಇಲ್ಲ, ಸೈಡ್ ಎಫೆಕ್ಟ್ ಬಂದು ಸಾಯ್ತಾ ಇಲ್ಲ, ಬೇರೆ ಬೇರೆ ಪ್ರಾಬ್ಲಮ್ ಆಗಿ ಸಾಯ್ತಾ ಇಲ್ಲ. ನೀವು ಕೊಲ್ತಾ ಇದ್ದೀರಾ, ನೀವು ಅಧಿಕಾರಿ ವರ್ಗ ಕೊಲ್ತಾ ಇದ್ದೀರಾ, ಸರ್ಕಾರ ಕೊಲ್ತಾ ಇದ್ದೀರಾ. ಕೇಂದ್ರ ಸರ್ಕಾರ ಆಲ್ರೆಡಿ ನ್ಯಾಕೋನ ಕೊಂದಾಗಿದೆ. ಹಂತ ಹಂತವಾಗಿ HIV ಕಾರ್ಯಕ್ರಮವನ್ನು, ಯಾಕೆಂದ್ರೆ ನಮ್ಗೆ ಸಂಬಂಧ ಇಲ್ಲ, ಅದು ತುಂಬಾ ಕೆಟ್ಟ ಕೆಲಸ. ನಿಮ್ಮ ಮಡಿವಂತಿಕೆ ದೇಶದಲ್ಲಿ ನೀವು ಮಡಿವಂತಿಕೆ ಒಂದು ಪ್ರಧಾನಿಯಾಗಿ ನಾಚಿಕೆ ಆಗ್ಬೇಕು. ಆ ಸ್ವಚ್ಛ ಭಾರತ ಅಭಿಯಾನಕ್ಕೆ ದುಡ್ಡು ಹಾಕುವಾಗ, ಡೈವರ್ಟ್ ಮಾಡುವಾಗ ನಾವು ಬೀದಿಯಲ್ಲಿ ಹೋರಾಟ ಮಾಡಿದ್ದೀವಿ. ಸ್ನೇಹಿತರೆ, ಇನ್ನೊಂದು ಕಿವಿ ಮಾತು, ನಿಮ್ಮನ್ನ ಒಡೆದಾಳಕ್ಕೆ ಹೋರಾಟ ಒಡೆಯೋದೇ ಹೀಗೆ. 20 ವರ್ಷದ ಸರ್ವಿಸ್ ಅಲ್ಲಿ ದಯವಿಟ್ಟು ಸರ್ಕಾರದ ಕಡೆಯಿಂದ ಪ್ರತಿನಿಧಿಗಳು ಬರಬೇಕು, ಅದ್ರ ಜೊತೆಗೆ ಆರೋಗ್ಯ ಮಂತ್ರಿಗಳು ಸ್ಥಳಕ್ಕೆ ಬರಲೇಬೇಕು ಅಂತ ನಾವು ಸಹ ಮಾತಾಡ್ತಾ ಇದ್ದೀವಿ ಆರೋಗ್ಯ ಮಂತ್ರಿಗಳ ಜೊತೆಗೆ. ಆಲ್ರೆಡಿ ವಿಷಯ ಮುಟ್ಟಿದೆ, ಅವ್ರು ಏನು ಹೇಳಿದ್ದಾರೆ, ಮಲ್ಲು ವಿಷಯ ಮುಟ್ಟಿದೆ, ಸಚಿವರು ಮಾತಾಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ಇವತ್ತು ಸಚಿವರ ಮೀಟ್ ಆಗಿನೇ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ ಹೊರತು ಮೀಟ್ ಆಗದೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ. ನೀವೇನಾದ್ರೂ ಅರೆಸ್ಟ್ ಮಾಡ್ತೀರಾ, ಜೈಲ್ಗೆ ಹಾಕ್ತೀರಾ, ಎಲ್ಲಾರ್ನು ಹಾಕಿ. ಎಲ್ಲಾರು ನಮ್ ಜೊತೆಗೆ ಜೈಲಿಗೆ ಬರಕ್ ರೆಡಿ ಇದ್ದೀರಾ? ಎಲ್ಲಾರು ನಮ್ ಜೊತೆಗೆ ಜೈಲಿಗೆ ಬರಕ್ ರೆಡಿ ಇದ್ದೀರಾ? ಯಾಕಂದ್ರೆ ಇದು ನನ್ನ ಬದುಕಿನ ಪ್ರಶ್ನೆ ಅಷ್ಟೇ ಅಲ್ಲ, ಈ ಸಮಾಜದ ವ್ಯವಸ್ಥೆಯನ್ನ ತುಂಬಾ ಆರೋಗ್ಯಕರವಾಗಿ ನೋಡ್ಕೊಳ್ಳುವ ಜವಾಬ್ದಾರಿ ಆಗಿರೋದ್ರಿಂದ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಸಮಾಜದ ಜನರು ಸಹ ಇದನ್ನ ನೋಡ್ಬೇಕಾಗಿದೆ. ಇದು ಬರೀ ನಿಮ್ಮ ವರ್ಕರ್ಸ್ಗೆ ಮಾತ್ರ ಸಮಸ್ಯೆ ಅಲ್ಲ, ನೀವು ಕೆಲಸ ಮಾಡೋರು ಮಾತ್ರ ಜವಾಬ್ದಾರಲ್ಲ, ನಿಮ್ಗೆ ಸಮಸ್ಯೆ ಅಲ್ಲ, ಇದು ಇಡೀ ಸಮಾಜಕ್ಕೆ ಸಮಸ್ಯೆ, ಇಡೀ ಸರ್ಕಾರಗಳಿಗೆ ಸಮಸ್ಯೆ. ಈ ಸರ್ಕಾರಗಳು ಏನಾದ್ರೂ ಮಾನವೀಯತೆ ಸಂವಿಧಾನದ ಆಧಾರದಲ್ಲಿ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ ಅಂತ ಹೇಳುವಂತ ಸರ್ಕಾರ ಏನಿದೆಯಲ್ಲ ಕಾಂಗ್ರೆಸ್ ಸರ್ಕಾರ, ನೀವು ಸಂವಿಧಾನದ ಆಧಾರದಲ್ಲೇ ನೀವೇನಾದ್ರೂ ಈ ರಾಜ್ಯವನ್ನ ಮುನ್ನಡೆಸ್ತಾ ಇದ್ರೆ ಈ ಸ್ಥಳಕ್ಕೆ ಬರ್ತೀರಾ, ಈ ಕಾರ್ಮಿಕರ ಬೇಡಿಕೆಗಳನ್ನ ಒಪ್ತೀರಾ, ಆ ಕಾರ್ಮಿಕರ ಬೇಡಿಕೆಗಳಿಗೆ ಪರಿಹಾರ ಘೋಷಿಸ್ತೀರಾ ಅಂತೇಳಿ ನಾನು ನಿಮ್ಮ ಪರವಾಗಿ ಮಾನ್ಯ ಆರೋಗ್ಯ ಮಂತ್ರಿಗಳಲ್ಲಿ ಮನವಿ ಮಾಡ್ಕೋತೀನಿ. ನೀವು ಸಂವಿಧಾನದ ಅಡಿಯಲ್ಲಿ ಸರ್ಕಾರ ನಡೆಸದೆ ಇರೋರಿದ್ರೆ ಈ ಸ್ಥಳಕ್ಕೆ ಬರಲ್ಲ ಅಂತೇಳಿ ನಾವು ನಿಮಗೆ ಒತ್ತಾಯಿಸ್ತಾ ಹೋಗ್ತೀವಿ. ಈ ಮಾತುಗಳು ನಿಮಗೆ ಮುಟ್ಟಿದ್ರೂ ಪರವಾಗಿಲ್ಲ. ನೀವು ಕಾರ್ಮಿಕರು, ನಮ್ಮ ಶ್ರಮದ ಪಾಲನ್ನ ಕೇಳ್ತಾ ಇದ್ದೀವಿ, ಭಿಕ್ಷೆ ಅಲ್ಲ. ಸಂವಿಧಾನದ ಹಕ್ಕಿನ ಪಾಲನೆ ಕೇಳ್ತಾ ಇದ್ದೀವಿ, ಭಿಕ್ಷೆ ಅಲ್ಲ. ಇವತ್ತು ಒಂದು ಸುಂದರವಾದ ಸಮಾಜವನ್ನ ನಿರ್ಮಿಸಕ್ಕೆ ನಾವು ಶ್ರಮ ಪಟ್ಟಿದ್ದೀವಿ, ಅದಕ್ಕೆ ಭಿಕ್ಷೆಯನ್ನ ಕೇಳ್ತಾ ಇಲ್ಲ. ಇದು ನಮ್ಮ ಹಕ್ಕು ಅಂತೇಳಿ ಪ್ರತಿಪಾದಿಸಲೇಬೇಕು ಹೊರತು ಕೊಡಿ ಇದು ನನ್ನ ಹಕ್ಕು ಅಂತಂದ್ರೆ ಯಾವನು ಕೊಡಲ್ಲ. ಕೊಡ್ತಾರೆ ಯಾರಾದ್ರೂ? ಮಗು ಅದೇ ಹೋದ್ರೆ ತಾಯಿ ಹಾಲೇ ಕುಡಿಸಲ್ಲ ಅಂತ ವ್ಯವಸ್ಥೆಯಲ್ಲಿ ನಿಮಗೆ ಅಲ್ಲಿ ಅಂತ ಹೇಳ್ತಾ ಇಲ್ಲ, ಕಣ್ಣೀರು ಯಾವತ್ತೂ ಹಾಕ್ಬೇಡಿ. ನೀವು ಗಟ್ಟಿ ಧ್ವನಿಯನ್ನ ಗಟ್ಟಿಯಾಗಿ ಮಾತಾಡಿ. ನಾನು ಕೆಲಸ ಮಾಡ್ತಾ ಇದ್ದೀನಿ, ರಜೆ ಇದ್ರೂ ಬರ್ಬೇಕು. ಡಿಸ್ಟ್ರಿಕ್ಟ್ ವೈದ್ಯಾಧಿಕಾರಿ ಹೇಳಿದ್ರೆ ಇಲ್ಲಪ್ಪ ನಾಳೆ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ಬೇಕು, ಸಚಿವ ಯಾರು ಬರ್ತಾ ಇದ್ರೆ ಬಾ ಅಂತೇಳಿ. ರಜೆ ಇದೆ ಅಂತ ಏನಾದ್ರು ಹೇಳ್ತೀರಾ ಡಿಸ್ಟ್ರಿಕ್ಟ್ ಆಫೀಸರ್ಗಳಿಗೆ? ಹೇಳಕ್ಕಾಗಲ್ಲ. ನೀವು ಆ ರೀತಿ ಅಧಿಕಾರವನ್ನ ಚಲಾಯಿಸೋರು ಮತ್ತೆ ನಮ್ಮ ಹಕ್ಕುಗಳನ್ನ ಕೇಳುವಾಗ ಯಾಕೆ ಬಾಯಿ ಮುಚ್ಕೊಂಡು ಕುಂತಿದ್ದೀರಾ? ಇವತ್ತು ನಿಮ್ಗೆ DHOಗಳಿಗೆ ಈ ಕಾರ್ಯಕ್ರಮದ ಮಹತ್ವ ನಿಮ್ಗೆ ಗೊತ್ತಿದೆ. ಆರೋಗ್ಯದಲ್ಲೇ ಮುಖ್ಯವಾದ ಆರೋಗ್ಯ HIV ಕಾರ್ಯಕ್ರಮ ಎಷ್ಟು ಮುಖ್ಯ ಅಂತೇಳಿ ಇಡೀ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ, ಇಡೀ ಆರೋಗ್ಯ ಇಲಾಖೆಗೆ ಗೊತ್ತಿದೆ. ವರ್ಷಕ್ಕೊಂದ್ಸಾರಿ ತೋರ್ಸ್ಕೊಟ್ಟು ವರ್ಷಕ್ಕೊಂದ್ಸಾರಿ ನಾವು ಸೊನ್ನೆಗೆ ತರ್ತಾ ಇದ್ದೀವಿ HIV ಅನ್ನ ಅಂತ ಹೇಳ್ಕೊಂಡು, ನೀವ್ಯಾರು ಸೊನ್ನೆಗೆ ತರ್ತಾ ಇಲ್ಲ. ಸೊನ್ನೆಗೆ ತರುವಂತ ಜನ ಇಲ್ಲಿದ್ದಾರೆ. ಇವತ್ತು Freedom Park ಬೀದಿಯಲ್ಲಿ ಬಿಸಿಲಲ್ಲಿ ಬಂದು ಕುಂತಿದ್ದಾರೆ. ಸಾಕು, ನಾವೇನೇನು ಡೊನೇಷನ್ ಎತ್ಕೊಂಡಿಲ್ಲ ಯಾವ ಪೊಲಿಟಿಕಲ್ ಪಕ್ಷದಿಂದ. ನಮ್ಮ ಬೆವರಿನ ಪಾಲನ್ನ ಕೊಟ್ಟು ನಮ್ಮ ಊಟವನ್ನ, ನಮ್ಮ ಶಾಲೆಯನ್ನ ನಾವು ಇಲ್ಲಿ ಬಂದು ಹೆಮ್ಮೆಯಿಂದ ಹೋರಾಟನ ಮಾಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಅಂತಾನೆ ಹೇಳ್ತೀನಿ. ನೀವು ಇವತ್ತು ನಮ್ಮನ್ನ ಇಲ್ಲಿಂದ ಓಡಿಸಬಹುದು, ಯಾಕಂದ್ರೆ ನಿಮ್ ಜೊತೆಗೆ ಪೊಲೀಸ್ ಇದ್ದಾರೆ. ನೀವಿವತ್ತು ನೀವು ನಮ್ಮನ್ನ ಇಲ್ಲಿಂದ ಓಡಿಸಬಹುದು, ಯಾಕಂದ್ರೆ ನಿಮ್ಮ ಜೊತೆಗೆ ಪೊಲೀಸ್ ಇದ್ದಾರೆ. ಆದ್ರೆ ನಾವೇನಾದ್ರೂ ಪ್ರಯತ್ನ ಪಟ್ಟು ಮನಸ್ಸು ಮಾಡಿ AT ಸೆಂಟರ್ಗಳಿಗೆ, ಆಪ್ತ ಸಮಾಲೋಚನೆ ಸೆಂಟರ್ಗಳಿಗೆ ಬೀಗನ ಜಡಿದು ಅಲ್ಲೇ ಕುಂತೀವಿ ಅಂತ ತಿಳ್ಕೊಳ್ರಿ. ಇಡೀ ಸಮಾಜದ ಜನಗಳು ನಿಮ್ಮನ್ನ ಓಡಿಸ್ತಾರೆ, ಹುಷಾರಾಗಿರ್ರಿ. ಇವತ್ತಿನ ಎಲ್ಲಾ ಪಕ್ಷಗಳಿಗೆ ಎಚ್ಚರಿಕೆ ಗಂಟೆ ಇದು. ನೀವಿವತ್ತು 6 ಗಂಟೆ ನಂತರ ನಮ್ಮನ್ನ ಇಲ್ಲಿ ಹೆಂಗೋ ಮಾಡಿ ಓಡಿಸ್ಬಹುದು, ಓಡೋಗ್ತೀವಿ ಇವತ್ತು. ಆದ್ರೆ ಹೆದರಿ ಹೋಗಲ್ಲ, ನಿಮ್ಮ ಜೊತೆಗೆ ಹೋರಾಟ ಮಾಡಿ ಹೊರಗೆ ಹೋಗ್ತೀವಿ ವಾಪಸ್ಸು ಹೊರತು. ಆದ್ರೆ ಜಿಲ್ಲೆಗಳಿಗೆ ಹೋಗಿ ನಿರಂತರ ನಮ್ಮ ಹೋರಾಟ ಪ್ರಾರಂಭ ಆಗುತ್ತೆ. ನಾವು ಮಾನ್ಯ KSAPSನ ನಿರ್ದೇಶಕರಿಗೆ ಒತ್ತಾಯಿಸ್ತಾ ಇದ್ದೀವಿ, ನೀವು ಆರೋಗ್ಯ ಮಂತ್ರಿಗಳಿಗೆ ಆರೋಗ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ, ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ಆರೋಗ್ಯ ಇಲಾಖೆಯ ನಿರ್ದೇಶಕರಿಗೆ, ನೀವು HIV ಕಾರ್ಯಕ್ರಮ ಎಷ್ಟು ಮಹತ್ವದ ಅಂತೇಳಿ ತಿಳಿಸದೆ ಹೋದ್ರೆ ಆ ಕಾರ್ಯಕ್ರಮದ ಮಹತ್ವವನ್ನ ನಾವು ನಮ್ಮ ಜಿಲ್ಲೆಯಲ್ಲೇ ಆ ಜಿಲ್ಲೆಗಳ ART centre ಮುಂದೆನೆ ಕುಂತು ಈ ಕಾರ್ಯಕ್ರಮದ ಮಹತ್ವವನ್ನ ನಿಮಗೆ ತಿಳಿಸಕ್ಕೆ ನಾವು ತಯಾರಾಗಿರ್ತೀವಿ ಹೊರತು ಯಾವತ್ತೂ ಆ ಕೆಲಸವನ್ನ ತ್ಯಜಿಸಿ ಮನೆಗೆ ಹೋಗಲ್ಲ ಸ್ನೇಹಿತರೆ. ನಾವು ನಮ್ಮ ಬೇಡಿಕೆಗಳು ಈಡೇರುವ ತನ ಈ ಜಾಗವನ್ನ ಬಿಟ್ಟು ಹೋಗಲ್ಲ. ಜೈಲಿಗೆ ಹಾಕ್ತೀರಾ, ಹಾಕಿ, ಒಳ್ಳೆ ಊಟ ಕೊಡ್ತಾರೆ, ಒಳ್ಳೆ ವ್ಯವಸ್ಥೆ ಕೊಡ್ತಾರೆ, ಇತಿಹಾಸ ಆಗತ್ತೆ ಈ ಒಂದು ಕಾರ್ಮಿಕರ ಹೋರಾಟ. ಈ ಹೋರಾಟ ಆರೋಗ್ಯದ ಹಕ್ಕುಗಳನ್ನ ಕೇಳಕ್ ಹೋದ್ರೆ, ಆ ಕಾರ್ಮಿಕರ ಹಕ್ಕುಗಳನ್ನ ಕೇಳಕ್ ಹೋದ್ರೆ ಈ ಜೈಲಿಗೆ ಹಾಕಿದಂತ ಸರ್ಕಾರವನ್ನ ನಾವು ಸಾಯುವರೆಗೂ ಕ್ಷಮಿಸಲ್ಲ ಅಂತೇಳಿ ನಿಮ್ ಜೊತೆಗೆ ನಾವು ಸದಾ ನಿಲ್ತೀವಿ. ಇದು ಲೈಂಗಿಕ ಅಲ್ಪಸಂಖ್ಯಾತರಷ್ಟೇ ಅಲ್ಲ, ಬೇರೆ ಬೇರೆ ನಾಯಕರುಗಳ ಜೊತೆಗೂ ಮಾತುಕತೆ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿದೀವಿ. ಎಲ್ಲರೂ ಸಹ ಈ ಹೋರಾಟ ಜೊತೆಗೆ ನಿಲ್ತಾ ಇಂತ ಹೇಳಿದ್ದಾರೆ. ಬೇರೆ KSAPS ಕಾರ್ಮಿಕರು ಅಷ್ಟೇ ಅಲ್ಲ, ನೀವು ಇಲ್ಲಿದ್ದವರು, ನಿಮ್ ಜೊತೆಗೆ ಒಂದು ದೊಡ್ಡ ಸಮೂಹನೂ ಸಹ ತಯಾರಾಗಿ ಬರುತ್ತೆ.